ಸುಂದರಕಾಂಡ ಫಲಶ್ರುತಿ ಕೇಳಿದವರಿಗೆ ಹೇಳಿದವರಿಗೆ ಸರ್ವ ದುಃಖ ನಾಶವಾಗುತ್ತದೆ, ಸಮಸ್ತವಾದಂಥ ಸುಖವು ನೆಮ್ಮದಿಯು ಐಶ್ವರ್ಯವೂ ಸಿಗುತ್ತೆ ಎಂದು ಅನುಗ್ರಹವಾಗಿರೋದ್ರಿಂದ ಸುಂದರಕಾಂಡವನ್ನು ಪಾರಾಯಣ ಸರ್ಗ ಎಂದು ಕರೀತಾರೆ. ಓಂ ಶ್ರೀ ಮಾತ್ರೇ ನಮಃ. ಇಂದಿನ ದಿನ ಕಾರ್ತೀಕ ಮಾಸ ದಶಮಿ ತಿಥಿ ಶುಕ್ರವಾರದಂದು ನಾಗರಭಾವಿ ಶೈಲಮ್ಮವರ ಮನೆಯಲ್ಲಿ Sundarakanda Parayana ಅದ್ಭುತವಾಗಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದಿದ್ದೀವಿ. ಸುಂದರಂ ಅತ್ಯಂತ ಸುಂದರಂ ಸುಂದರಕಾಂಡ, ಅತ್ಯಂತ ರಮಣೀಯಂ ಸುಂದರಕಾಂಡ, ರಾಮ ಸುಂದರ, ಸೀತ ಸುಂದರ, ಹನುಮಂತ ಸುಂದರ, ದುಃಖನಾಶನ ಸುಂದರ. ಅದರಿಂದಾಗಿ ಈ ಸುಂದರಕಾಂಡವನ್ನು ಇವತ್ತು ಪಾರಾಯಣ ಮಾಡಿದ್ದೀವಿ. ಸುಂದರಕಾಂಡ ಫಲಶ್ರುತಿ ಕೇಳಿದವರಿಗೆ ಹೇಳಿದವರಿಗೆ ಸರ್ವ ದುಃಖನಾಶವಾಗುತ್ತದೆ, ಸಮಸ್ತವಾದಂಥ ಸುಖವು ನೆಮ್ಮದಿಯು ಐಶ್ವರ್ಯವೂ ಸಿಗುತ್ತೆ ಎಂದು ಅನುಗ್ರಹವಾಗಿರೋದ್ರಿಂದ ಸುಂದರಕಾಂಡವನ್ನು ಪಾರಾಯಣ ಸರ್ಗ ಎಂದು ಕರೀತಾರೆ. ಅದರಿಂದಾಗಿ ಸುಂದರಕಾಂಡವನ್ನು ಇವತ್ತು ಪಾರಾಯಣ ಮಾಡಿದ್ದೀವಿ. ಅದ್ಭುತವಾದ ಸುಂದರಕಾಂಡ, ಅಮೋಘವಾದ ಸುಂದರಕಾಂಡ. ಶ್ರೀರಾಮಚಂದ್ರ ಪ್ರಭುವಿನ ಅಪಾರವಾದಂಥ ಕೃಪಾ ಕಟಾಕ್ಷ ನಿಮ್ಮೆಲ್ಲರ ಮೇಲಿರಬೇಕೆಂದು ನಾವು ಸ್ಮರಣೆ ಮಾಡ್ತಾ ಇದ್ದೀವಿ. ಸರ್ವಂ ಶ್ರೀರಾಮಚಂದ್ರ ಪಾದಾರ್ಪಣಮಸ್ತು. ಓಂ ತತ್ಸ.